ಚನ್ನಮ್ಮನ ಕಿತ್ತೂರಿನಲ್ಲಿ 14ನೇ ದಿನಕ್ಕೆ ಕಾಲಿಟ್ಟ ಕುಲವಳ್ಳಿ ಗ್ರಾಮದ ರೈತರ ಅಹೋರಾತ್ರಿಯ ಧರಣಿ ಹೋರಾಟ. 76ನೇ ಗಣರಾಜ್ಯೋತ್ಸವ ಮತ್ತು 194ನೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸ್ಮರಣೋತ್ಸವವನ್ನು ನೆನಪಿಸಿಕೊಂಡು ಮುಂದುವರೆದ ರೈತರ ಹೋರಾಟ. ಕಿತ್ತೂರು ಕರ್ನಾಟಕ ಜಾಗೃತಿ ಸಂಘದ ಜಿಲ್ಲಾಧ್ಯಕ್ಷರಾದ ಬೈಲಪ್ಪ ದಳವಾಯಿ ಮಾತನಾಡಿದರು. ಇನ್ನೊಬ್ಬ ರೈತ, ಹೋಟೆಲ್ ಉದ್ಯಮಿ ರವಿಕುಮಾರ್ ಸಿಂಧೆ ಸೇರಿದಂತೆ ಬೇರೆ ತಾಲೂಕು ಜಿಲ್ಲೆಗಳಿಂದ ರೈತ ಮುಖಂಡರು ಬಂದು ಈ ಹೋರಾಟಕ್ಕೆ ಬೆಂಬಲ ಕೊಟ್ಟು ಮಾತನಾಡಿದ್ದಾರೆ. ಇನ್ನು ಈ ವೇಳೆಯಲ್ಲಿ ತಲೆಯ ಮೇಲೆ ಕಲ್ಲನ್ನ ಇಟ್ಟುಕೊಂಡು ರೈತರು ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಿದ್ದಾರೆ. ಈ ಹೋರಾಟಕ್ಕೆ ಅಂತ್ಯ ಯಾವಾಗ ಅನ್ನುವುದು ಕಾದು ನೋಡಬೇಕಾಗಿದೆ. ಇನ್ನು ಈ ಹೋರಾಟದಲ್ಲಿ ಒಂಬತ್ತು ಹಳ್ಳಿಯ ರೈತರು, ರೈತ ಮಹಿಳೆಯರು ಉಪಸ್ಥಿತರಿದ್ದರು. Bureau report, MK News, Channamma Kittur.
ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಬೇಕೇ ಬೇಕು, ಬೇಕೇ ಬೇಕು. ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಬೇಕೇ ಬೇಕು.
ಇವತ್ತಿನ ದಿವಸ 14ನೇ ದಿನದ ಹೋರಾಟ. ಇವತ್ತು ಜನವರಿ 26 ಗಣರಾಜ್ಯೋತ್ಸವ ಸಂಭ್ರಮ ಒಂದು ಕಡೆ, ಒಂದು ಕಡೆ ಶೂರ ಸಂಗೊಳ್ಳಿ ರಾಯಣ್ಣವರ ಗಲ್ಲಿಗೆ ಏರಿಸಿದ ಒಂದು ಈ ದಿನ. ಈ ಒಂದು ಸಂದರ್ಭದಲ್ಲಿ ನಾವು ಕುಳವಳ್ಳಿಯ ರೈತರು, ಈ ಭಾಗದ ಎಲ್ಲ ಒಂದು ರೈತರು ಒಂದು ಪ್ರತಿಜ್ಞೆ ಮಾಡಬೇಕಾಗಿತ್ತು ಇವತ್ತು. ಏನಪ್ಪಾ ಅಂತಂತಂದ್ರ, ಇವತ್ತು ಶೂರ ಸಂಗೊಳ್ಳಿ ರಾಯಣ್ಣವರ ಗಲ್ಲಿಗೆ ಏರಿಸಿದ ಈ ದಿನದಂದ ಯಾವ ಯಾವ ಒಂದು ಈ ಒಂದು ಕಿತ್ತೂರು ನಾಡಿನ ಹೋರಾಟದಲ್ಲಿ ಚೆನ್ನಮ್ಮಾಜಿ ಅವರ ಬಲಗೈ ಬಂಟನಾಗಿ ಹೋರಾಡಿದಂಥ ಶೂರ ಸಂಗೊಳ್ಳಿ ರಾಯಣ್ಣವರನ್ನ ಹಿಡಿದುಕೊಟ್ಟಂತ ಈ ರಾಷ್ಟ್ರದ್ರೋಹಿ, ಈಗೇನ ನಾವು ಹೋರಾಟ ಮಾಡ್ತಾ ಇದ್ದ ಈ ಹೊಲದ ಒಂದು ಉದಾನ್ಪುರ್ ಇನಾಮದಾರ್ ಅವರು ಆ ಒಂದು ಏನೋ ಹೊಲವನ್ನು ಏನೈತಲ್ಲ ಅವರು ಇನಾಮಕ್ಕೆ ಕೊಟ್ಟಿದ್ರಲ್ಲ, ಆ ಇನಾಮಕ್ಕೆ ಜಮೀನನ್ನ ಇವತ್ತು ರೈತರಲ್ಲಿ ಉಳುಮೆ ಮಾಡಿ ನಾವು ಒಂದು ಹೋರಾಟವನ್ನು ಮಾಡ್ತಿದ್ದೇವೆ. ಅಲ್ಲಿ ನಾವು ಈಗಾಗಲೇ ಬೋರ ಒಂದು ಮನೆಗಳು ಕಟ್ಕೊಂಡ ಒಂದು ಎಲ್ಲ ಕಂದಾಯ ಗ್ರಾಮಗಳಾಗೆಲ್ಲ ಇದಾಗೈತಿ. ಈ ಒಂದು ದುಷ್ಟ ಸರ್ಕಾರ ಅಲ್ಲಿ ಕಲ್ಲ ಗುಡ್ಡ ಮಡ್ಡಿ ಐತೆ ಅಂತ ಹೇಗಾಸ ಎಲ್ಲ ಒಂದು ಪಠ್ಯ ವರದಿಗಳನ್ನ ಸಲ್ಲಿಸ್ಕಾಸ ಕೋರ್ಟಿಗೆ ಒಂದು ತಪ್ಪು ಸಂದೇಶವನ್ನು ಕೊಟ್ಟಿದ್ದಾರೆ. ಆದರೆ ನಾವು ಇಲ್ಲಿ ಇದ್ದಂಥ ಎಲ್ಲ ಪ್ರಾಮಾಣಿಕ ರೈತರು ಈ ಒಂದು ಹೋರಾಟದಲ್ಲಿ ಒಂದು ಇವತ್ತು ನಾವು ರಾಯಣ್ಣನವರ ಒಂದು ಈ ಒಂದು ಗಲ್ಲಿಗೆ ಏರಿಸಿದ ದಿನದ ಈ ಸಂದರ್ಭದಲ್ಲಿ ಒಂದು ಪ್ರತಿಜ್ಞೆಯನ್ನು ಮಾಡಬೇಕಾಗಿತ್ತು ಅಂತಂದ್ರೆ, ನಾವೇನಲ್ಲಿ ಭೂಮಿ ಮಾಡಕತ್ತೀವಲ್ಲ, ಆ ಭೂಮಿಯನ್ನು ನಮ್ಮ ರೈತರ ಕಾಲಂದೊಳಗ ಕಬ್ಜಾ ಕಾಲಂದೊಳಗೆ ಹೆಸರು ಹತ್ತುವವರೆಗೆ ಈ ಹೋರಾಟವನ್ನು ಮುಂದುವರಿಸಿಕೊಂಡು ಇದರಲ್ಲಿ ಯಶಸ್ವಿ ಆಗಿ ಕ್ಯಾಸ ಈ ಹೋರಾಟದಿಂದ ನಾವು ಇಲ್ಲಿಂದ ಹೇಳ್ತಾವ ಅಂತ ಹೇಳ್ಕ ನಾವು ಇವತ್ತು ಸಂಕಲ್ಪ ಮಾಡೋಣ ಅಂತ ಹೇಳ್ಕಾಸ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ.
ದಯವಿಟ್ಟು ಎಲ್ಲ ನಮ್ಮ ರೈತ ಮಹಿಳೆಯರು ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ರೈತ ಮುಖಂಡರು, ಇವತ್ತು ಮೊದಲು ನಾವು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹುತಾತ್ಮ ದಿನದ ಅಂಗವಾಗಿ ಎಲ್ಲರೂ ಎದ್ದು ನಿಂತುಕೊಂಡ ಆ ವೀರ ಪುರುಷನಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಒಂದು ನಿಮಿಷದ ಮೌನವನ್ನು ಆಚರಿಸ್ಬೇಕಂತ ಹೇಳಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಮೌನ ಆರಂಭ.
ಕುಲವಳ್ಳಿ ಗ್ರಾಮದ ರೈತರು ಏನು ತಮ್ಮ ಭೂಮಿಯನ್ನು ಹಕ್ಕನ್ನು ಕೇಳ್ತಾ ಇದ್ದಾರೆ, ಇದುವರೆಗೆ ಯಾವ ಸರ್ಕಾರಗಳು ಈಡೇರಿಸಿಲ್ಲ. ಮತ್ತು ತಮ್ಮ ನಿರಂತರ ಹೋರಾಟಗಳು ಇವತ್ತಿಗೆ ರಸ್ತೆ ತಡೆ ಆಯಿತು, ಹಲವಾರು ವಿಭಿನ್ನ ಹೋರಾಟಗಳು ಕಂಡರೂ ಇನ್ನೂ ಅವರಿಗೆ ಎಚ್ಚೆತ್ತು ಕಾಣದ ಸರ್ಕಾರಗಳು. ಇನ್ನು ಮುಂದಿನ ದಿನಗಳಲ್ಲಿ ಅವರು ಮಕರ ಸಂಕ್ರಾಂತಿ ಹಬ್ಬ ನಮ್ಮ ರಾಜ್ಯದ ದೇಶದ ಅಂದರೂ ಅಡ್ಡಿ ಇಲ್ಲ, ನಮ್ಮ ಹಿಂದೂ ಧರ್ಮದ ಹಬ್ಬವನ್ನು ಸಂಕ್ರಾಂತಿ ಹಬ್ಬ ಹಾಗೂ ಭೋಗಿ ಹಬ್ಬಗಳನ್ನು ಮಹಿಳೆಯರು ಇಲ್ಲೇ ಆಚರಿಸಿದ್ದಾರೆ. ಇಂದೂ ಸಹ 14ನೇ ದಿನಕ್ಕೆ ಕಾಲಿಟ್ಟರು ಗಣರಾಜ್ಯೋತ್ಸವವನ್ನು ಸಹ ತಮ್ಮ ಗ್ರಾಮಗಳಲ್ಲಿ, ಗ್ರಾಮ ಪಂಚಾಯಿತಿ, ಸರ್ಕಾರಿ ಕಚೇರಿಗಳ ಮುಂದೆ ಇವತ್ತು ಹಾರಾಟ ಮಾಡುವ ಬದಲು ಇಂದು ತನ್ನ ಕಚೇರಿ ಮುಂದೆ, ತಾಲೂಕಾ ಕಚೇರಿ ಮುಂದೆ ಆಚರಣೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ರೈತರು ಮಾಡು ಇಲ್ಲವೇ ಮಡಿ ಎರಡೇ ಉಳಿದಿದ್ದಾವೆ ಈಗ. ಯಾಕೆ ಹೋರಾಟ ಮಾಡಿ ಮಾಡಿ ಸಾಕಾಗೈತಿ. ರೈತರು ಇನ್ನು ಬರ್ರಿ ಬರ್ರಿ ಅಂದ್ರೆ ಅವ್ರಿಗೂ ಸಾಕಾಗ್ತೈತಿ. ತಮ್ಮ ಭೂಮಿಗಳನ್ನು ಉಳುವುದು ಬಿಟ್ಟು ಸರ್ಕಾರದವ್ರಿಗೆ ಒಂದು ದಿನ ರಜೆ ಮಾಡಿದ್ರೆ ಮೇಲಿನ ಆದೇಶ ಮಾಡಿ ಸಸ್ಪೆಂಡ್ ಮಾಡ್ತಾರೆ, ಏನಾದ್ರು ಮಾಡ್ತಾರೆ. ರೈತರು 365 ದಿವಸ ತನ್ನ ಭೂಮಿಯಲ್ಲಿ ದುಡಿತಾನ, 365 ದಿವಸ ರಜೆ ಮಾಡುವಂತ ಪರಿಸ್ಥಿತಿ ತಂದು ಒದಗಿಸ್ತಾ ಇದ್ದೀರಿ. ನಾವು 365 ದಿವಸನೂ ಇಲ್ಲಿ ಕುಂದ್ರಾಕ್ ಸಿದ್ಧಿದ್ದೇವೆ. ಮತ್ತೆ ನಮ್ಗೆ ನೀವು ಯಾರು ಸರ್ಕಾರ ಇವತ್ತು ಬಗ್ಲಿಲ್ಲ ಅಂದ್ರೆ ನಾವು ಚೆನ್ನಮ್ಮನ ನಾಡಿನಿಂದ ನಮ್ಮ ರಾಜ್ಯಕ್ಕೆ ಸಂದೇಶ ಕಳಿಸ್ತಾ ಇದ್ದೀವಿ. ಪಾದಯಾತ್ರೆ ಮುಖಾಂತರ ನಮ್ಮ ನಡೆ ವಿಧಾನಸೌಧ ಕಡೆ ಅನ್ನುವಂಥ ಸಂದೇಶ ನಾವು ಇವತ್ತು ಹೇಳ್ತಾ ಇದ್ದೀವಿ ರಾಜ್ಯಕ್ಕೆ. ಮತ್ತು ಕೆಂಚಮ್ಮನ ಉದರಲ್ಲಿ ಹುಟ್ಟಿರುವ ಸಂಗೊಳ್ಳಿ ರಾಯಣ್ಣ ಅವ್ರ ಜನ್ಮದಿನ 15 ಆಗಸ್ಟ್ 15 ಅಂದು ಆಚರಣೆ ಮಾಡ್ತಾ ಇದ್ದೀವಿ. ಇಂದು ಗಣರಾಜ್ಯೋತ್ಸವದಿಂದ ಅವರಿಗೆ ಗಲ್ಲಿಗೇರಿಸಿದಂತಹ ದಿನ ಅದು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಒಂದ್ ಕಡೆ ದುಃಖನೂ ಆಗ್ತಾ ಇದೆ. ಅದೇ ಕೊಳ್ಳೊಳ್ಳಿ ರೈತರ ಕಣ್ಣು ಒರೆಸುವ ಒಬ್ಬ ಶಾಸಕರು ಇಲ್ಲ, ಒಬ್ಬ ಜನಪ್ರತಿನಿಧಿ ಇಲ್ಲ. MP ಅವರು ನೋಡಿದರೆ ಸುಮಾರು 300 ಕಿಲೋಮೀಟರ್ ಅಂತರದಲ್ಲಿ ಇರ್ತಾರೆ, ಶಾಸಕರು ಪಕ್ಕದಲ್ಲೇ ಇದ್ದಾರೆ. ಮೊನ್ನೆ ವಿಚಾರಣೆ ಮಾಡಿದ್ದಾರೆ, ನೋಡಬೇಕು, ಕಾದು ನೋಡಬೇಕಾಗಿದೆ.
ತಾಯಂದಿರು ಬಸವಣ್ಣನ ಕಟ್ಕೊಂಡು ಇವತ್ತಿಗೆ 14 ದಿವಸ ನಿರಂತರ ಹಗಲಿ ರಾತ್ರಿ ಎನ್ನದೆ ಬಿಸಿಲು ಗಾಳಿ ಚಳಿ ಎನ್ನದೆ ತಾಯಂದಿರು ಸುಧಾ ಇಲ್ಲೇ ಕುಂತು ಸತ್ಯಾಗ್ರಹವನ್ನು ಮಾಡ್ತಿದ್ದಾರೆ. ಇವತ್ತ ವಿಚಾರ ಮಾಡಬೇಕಾಗಿತ್ತು ಸರ್ಕಾರ. ಸರ್ಕಾರಕ್ಕೆ ಏನಾರ ಮಾನ ಮರ್ಯಾದೆ ಇದ್ದಿದ್ರೆ ಈಗಾಗಲೇ ಬಂದು ಇಲ್ಲಿ ಅಳಲನ್ನು ಕೇಳಿಕೊಂಡು ನಿಮ್ಮ ಸಮಸ್ಯೆ ಏನೈತಿ ಅನ್ನೋದನ್ನು ವಿಚಾರ ಮಾಡಿ ಸರ್ಕಾರ ಪರಿಹರಿಸುವಂಥ ಕೆಲಸ ಮಾಡಬೇಕಾಗಿತ್ತು. ಅದರ ನಿಮಿತ್ತವಾಗಿ ಈ ಭಾಗದ ಶಾಸಕರು ಬಂದ ಮುಂದೆ ಜವಾಬ್ದಾರಿ ನಿಂತ ಮಾಡಬೇಕಾಗಿತ್ತು ಅದನ್ನು.
ಶಾಸಕರು ಈಗಾಗಲೇ ಬಂದು
ಇರಲಿ, ಅವರು 13 ದಿವಸಕ್ಕೆ 12 ದಿವಸಕ್ಕೆ ಬಂದು ಹೋಗ್ಯಾರ. ಇಲ್ಲಿ 12 ದಿವಸದ ಪೂರ್ವದೊಳಗೆ ಇದ ಶಾಸಕರು ಏನು ಮಾಡಕತ್ತಿದ್ರು? ಮತ್ತು ಈ ಭಾಗದ MPಗಳು ಈ ಕಡೆ ಹೊಳ್ಳಿನೂ ನೋಡಿಲ್ಲ. ಅದಕ್ಕಾಗಿ ಇವತ್ತು 14ನೇ ದಿನ. ಇವತ್ತನು ಮುಂದೆ ಹೋದ್ರೆ ಇನ್ನು ಮುಂದಿನ ಪರಿಣಾಮ ರೈತ ಸಂಘ ಯಾವ ನಿರ್ಣಯವನ್ನು ತಗೋತತಿ ಅನ್ನೋದನ್ನು ಈಗಾಗಲೇ ನಮಗೂ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಈ 9 ಊರಿನ ರೈತರ ಕಷ್ಟ ನಷ್ಟಗಳನ್ನು ಅಲಿಸಿ ಅವರಿಗೆ ನ್ಯಾಯ ಒದಗಿಸಿಕೊಡಬೇಕು ಅಂತ ಹೇಳಿ ನಾನು ಈ ಸಭೆಯ ಮುಖಾಂತರ ಕೇಳ್ಕೊತೇನೆ. ಅದಕ್ಕಾಗಿ ಇವತ್ತು ಸರ್ಕಾರನ ಸತ್ತು ಹೋಗೈತಿ. ಇನ್ನು ನಮ್ಮ ಸಮಸ್ಯೆ ಅಲಿಸವರು ಯಾರು? ಅದಕ್ಕೆ ನಮ್ಮ ಸಮಸ್ಯೆಯನ್ನು ನಾವ ಪರಿಹಾರ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಬಂದು ಒದಗೈತಿ ಇವತ್ತು. ಇವತ್ತ ಸರ್ಕಾರ ಇಲ್ಲ, ಮತ್ತು ಈ ಸರ್ಕಾರದ ಕೆಲಸನೂ ವಿಧಾನಸೌಧದೊಳಗಿಲ್ಲ. ಯಾಕಂದ್ರೆ ಎಲ್ಲ ಸರ್ಕಾರಿ ಉದ್ದಿಮೆಯನ್ನು ಖಾಸಗೀಕರಣ ಮಾಡಿ ಇವರು ಲಲ್ಲು ಹೊಡೆಯಕತ್ತಿದ್ದಾರೆ ವಿಧಾನಸೌಧದಾಗ. ವಿಧಾನಸೌಧ ಮೂರನೇ ಮಾಡಿ ಒಳಗೆ ಇವ್ರ ಕೆಲಸನ ಇಲ್ಲ. ಅದಕ್ಕಾಗಿ ಇವತ್ತ ಎಚ್ಚರಿಕೆ ಕೊಡ್ತೇವೆ ನಾವು. ತಕ್ಷಣ ಇವತ್ತ ಬಂದ ಈ ಸಮಸ್ಯೆಯನ್ನು ಸಾಲ್ವ್ ಮಾಡಬೇಕು. ಇಲ್ಲೇ ಹೋದ್ರೆ ಉಗ್ರ ಹೋರಾಟವನ್ನು ಕೈಕೊತ್ತೇವಂತ ಹೇಳಿ.
ಬಸವ ಲಿಂಗಾಯ ನಮಃ. ಈ ಕಿತ್ತೂರು ಭಾಗದ ಕುಲವಳ್ಳಿ ಭಾಗದ ರೈತರ ಹೋರಾಟಕ್ಕೆ ಕೇಂದ್ರ ಬಿಂದುವಾದಂಥ ಹಾಗೂ ಶ್ರೀ ಗುರು ಮಡಿವಾಳೇಶ್ವರ ಮಠದ ಶ್ರೀಗಳ ಪಾದಕ್ಕೆ ವಂದಿಸುತ್ತಾ ಹಾಗೂ ಈ ಹೋರಾಟದ ಮುಂಚೂಣಿಯಲ್ಲಿರ್ತಕ್ಕಂಥ ಅಪ್ಪೇಶನ ದಳವಾಯಿ ಅವರಿಗೂ ಹಾಗೂ ಎಲ್ಲ ರೈತ ಹೋರಾಟಗಾರರಿಗೂ ನನ್ನ ತಾಯಂದಿರಿಗೂ ನಮಸ್ಕರಿಸುತ್ತಾ, ಇವತ್ತು ಅತ್ಯಂತ ಶುದ್ಧವಾದ ಶುಭ್ರ ದಿವಸ. ಇವತ್ತು ನಮ್ಮ ಕಿತ್ತೂರು ಭಾಗದೊಳಗೆ ಹೋರಾಟಕ್ಕಾಗಿ, ಸ್ವತಂತ್ರ ಹೋರಾಟಕ್ಕಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ಹೋರಾಟ ಮಾಡಿದ್ರು ಒಂದನೇದು. ಅದ ನಂತರ ರೈತ ಕ್ರಾಂತಿ ಒಳಗೆ, ಧರಣಿ ಸತ್ಯಾಗ್ರಹದ ಒಳಗೆ ಈ ಕುಲವಳ್ಳಿ ಭಾಗದ ರೈತರದ ಅಪೂರ್ವವಾದಂಥ ಒಂದು ಕೊಡುಗೆ ಇದೆ, ರೈತರ ಕೊಡುಗೆ ಇದೆ. ಯಾಕಪ್ಪ ಅಂದ್ರೆ ಇವತ್ತು ರೈತರು ಇದ್ದಂಥ ಜಮೀನನ್ನು ಬಿಟ್ಟು ಹೋಗಿದ್ದ ಟೈಮ್ದಾಗ ನಾವು ನಿಮಗೆ ದುಡಿದ ದೇಶಕ್ಕೆ ಅನ್ನ ಹಾಕ್ತೇವು, ನೀವು ಅಡ್ಡಾಡತ್ತಾರಲ್ಲ, ನಿಮ್ಮಂಥ ಎಷ್ಟೋ ಜನ ಇವತ್ತು ದುಡಿಯೋಕೆ ಯಾರೂ ಇಲ್ಲ ಇಲ್ಲ. ರೈತಕ್ಕೆ ಬಿಟ್ಟು ಹೋಗುವಂಥ ಟೈಮ್ ಒಳಗೆ ನಾವು ರೈತಕ್ಕೆ ಮಾಡ್ತೇವೆ. ನಮ್ಮ ಜಮೀನು ನಮ್ಮ ನಮ್ಮ ಅಜ್ಜ ಮುತ್ತಜ್ಜ ಉಳ್ಕೊಂತ ಬಂದಾರ, ಇವತ್ತಿಂದ ಬಂದಿಲ್ಲ ನಮಗೆ ಅದು. ನಮ್ಮ ವಂಶ ಪರಂಪರೆ ಅದು ಬಂದಂಥ ಜಮೀನನ್ನು ನಮಗೆ ಕೊಡ್ರಿ, ನಿಮಗೆ ದುಡ್ದ ಕಾಸು ನಿಮ್ಗೆ AC ಆಫೀಸ್ನಾಗ ಕುಂಡ್ರುವಂಥವ್ರಿಗೆ ಅನ್ನ, ನೀರ, ನಿಮ್ಮ ಹಾಲು, ಹಣ್ಣು ಏನು ಬೇಕೆಲ್ಲ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತೇವೆ ಅಂದರೂ ಸಹಿತ ಇವತ್ತು ದುಷ್ಟ ಸರ್ಕಾರಗಳು ಇವತ್ತು ಕಿವೆತ್ತಿ ನೋಡ್ತಾ ಇಲ್ಲ. ಆದರೂ ಸಹಿತ ನಮ್ಮ ಆಸೆ ಅಂದ್ರೆ ನಮ್ಮ ಭೂಮಿ ನಮಗೆ ಸಿಗುವ ತನಕ ನಾವು ಇಲ್ಲಿಂದ ಎದ್ದು ಹೋಗುವುದೇ ಬೇಡ. ಯಾವುದೇ ಸಹಾಯ ಸಂಬಂಧ ಬಂದರೂ ನಾವು ಅದಕ್ಕೆ ಸಹಾಯ ಸಹಕಾರ ಮಾಡ್ತೇವೆ ಅಂತ ಹೇಳುತ್ತಾ ಅಖಂಡ ಕರ್ನಾಟಕ ರೈತ ಸಂಘದಿಂದ.